ಕತ್ತೆ ಹಾಲಿನ ಹೆಸರಿನಲ್ಲಿ ಕೋಟಿ ಕೋಟಿ ವಂಚನೆ ಮಾಡಲಾಗಿತ್ತು. ಆಹಾರವಿಲ್ಲದೆ ನರಳಾಡ್ತಾ ಇದ್ವು ಆ ಕತ್ತೆಗಳು. ಇದೀಗ ಆ ಕತ್ತೆಗಳಿಗೆ ಬಿಡುಗಡೆಯ ಭಾಗ್ಯ. ಕತ್ತೆ ಹಾಲಿನ ಹೆಸರಿನಲ್ಲಿ ಕೋಟಿ ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಹಾರವಿಲ್ಲದೆ ನರಳಾಡ್ತಾ ಇದ್ದ ಕತ್ತೆಗಳಿಗೆ ಬಿಡುಗಡೆಯ ಭಾಗ್ಯ. ಇದು Zee Kannada News ಮತ್ತೊಂದು ಬಿಗ್ ಇಂಪ್ಯಾಕ್ಟ್. ನ್ಯಾಯಾಲಯದ ಅನುಮತಿ ಪಡೆದು ಕತ್ತೆಗಳ ಹರಾಜು ಮಾಡಲಾಗಿತ್ತು. ಈಗಾಗಲೇ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CID team ತನಿಖೆಯನ್ನು ನಡೆಸ್ತಾ ಇದೆ. ಆಹಾರ ಓಡಾಟವಿಲ್ಲದೆ ನರಳಾಡ್ತಾ ಇದ್ದ ಕತ್ತೆಗಳಿಗೆ ಬಿಡುಗಡೆಯ ಭಾಗ್ಯ ಲಭ್ಯವಾಗಿದೆ. ಈಗಾಗಲೇ CID team ತನಿಖೆಯನ್ನು ಕೂಡ ನಡೆಸ್ತಾ ಇದೆ. ನ್ಯಾಯಾಲಯದ ಅನುಮತಿಯನ್ನ ಪಡೆದು ಕತ್ತೆಗಳ ಹರಾಜು ಪ್ರಕ್ರಿಯೆ. ಜಿನ್ನಿ ಮಿಲ್ಕ್ ಕಂಪನಿ ಕ್ಲೋಸ್ ಆದ ಬಳಿಕ ಆಹಾರವಿಲ್ಲದೆ ಹಲವು ಕತ್ತೆಗಳು ಸಾವಿಗೀಡಾಗಿದ್ವು. 7 ಕತ್ತೆಗಳು ಸಾವಿಗೀಡಾದ ಬಳಿಕ ಆರೈಕೆ ಕೂಡ ಮಾಡಲಾಗಿತ್ತು ಉಳಿದ ಕತ್ತೆಗಳಿಗೆ. ಸೊ ಇದೀಗ CID ಅಧಿಕಾರಿಗಳು ಕತ್ತೆಗಳಿಗೆ ಆ ಬಿಡುಗಡೆಯ ಭಾಗ್ಯವನ್ನು ನೀಡಿದ್ದಾರೆ. ಆಹಾರವಿಲ್ಲದೆ ನರಳಾಡ್ತಾ ಇದ್ದಂತಹ ಕತ್ತೆಗಳಿಗೆ ಸಿಕ್ಕಿರುವಂತಹ ಬಿಡುಗಡೆ ಭಾಗ್ಯ ಇದು. ಇದು Zee Kannada News ನ ಬಿಗ್ ಇಂಪ್ಯಾಕ್ಟ್. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ನೀಡ್ತಾರೆ. ಮಂಜುನಾಥ್, ಆಹಾರವಿಲ್ಲದೆ ನರಳಾಡ್ತಾ ಇದ್ವು ಆ ಕತ್ತೆಗಳಿಗೆ ಬಿಡುಗಡೆ ಭಾಗ್ಯ ಲಭ್ಯವಾಗಿದೆ. ಏನಿದೆ ಈ ಕುರಿತ ಹೆಚ್ಚಿನ ಮಾಹಿತಿ?
ದಿವ್ಯಶ್ರೀ, ಏನು ಕತ್ತೆ ಹಾಲಿನ ಹೆಸರಲ್ಲಿ ರೈತರಿಗೆ ಕೋಟಿ ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Zee Kannada News ಕೂಡ ಈ ಬಗ್ಗೆ ವಿಸ್ತೃತ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ತದನಂತರದಲ್ಲಿ ಈ ಒಂದು ಏನು ಕತ್ತೆ ಹೆಸರಲ್ಲಿ ವಂಚನೆ ಮಾಡಿರ್ತಕ್ಕಂಥ ವಂಚಕರನ್ನು ಕೂಡ CID ಅಧಿಕಾರಿಗಳು ಒಂದ್ ತರದಲ್ಲಿ ಡ್ರಿಲ್ ಕೂಡ ಮಾಡಿದ್ರು. ತದನಂತರದಲ್ಲಿ ಈ ಕತ್ತೆಗಳ ಏನು ಒಂದ್ ಕಡೆ ಏನು ಅವುಗಳನ್ನ ಒಂದ್ ಕಡೆ ಕೂಡ್ ಹಾಕ್ಲಾಗಿತ್ತು. ಯಾಕಂದ್ರೆ ತನಿಖೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕತ್ತೆಗಳನ್ನ ಒಂದ್ ಕಡೆ ಕೂಡಿ ಕೂಡ ಹಾಕ್ಲಾಗಿತ್ತು. ನಂತರ ಆ ಒಂದು ಕೂಡಿ ಹಾಕಿದಂತ ಸ್ಥಳದಲ್ಲಿನೇ ಮೂಕ ಪ್ರಾಣಿಗಳು ಅಂದ್ರೆ 7 ಕತ್ತೆಗಳು ಕೂಡ ಅಸುನೀಗಿದ್ವು. ನಂತರದಲ್ಲಿ ಅಧಿಕಾರಿಗಳು, CID ಅಧಿಕಾರಿಗಳು ಕೂಡ ಅವುಗಳಿಗೆ ಮಾನವೀಯತೆ ನೆಲೆಗಟ್ಟಿನಲ್ಲಿ ಕೂಡ ಒಂದಿಷ್ಟು ಆಹಾರವನ್ನು ಕೂಡ ಒದಗಿಸಿದ್ರು. ತದನಂತರದಲ್ಲಿ ಕೋರ್ಟ್ ಅನುಮತಿಯನ್ನ ತೆಗೆದುಕೊಂಡು ಬಿಟ್ಟು CID ಅಧಿಕಾರಿಗಳು ಅವುಗಳನ್ನ ಹರಾಜು ಪ್ರಕ್ರಿಯೆಯನ್ನು ಕೂಡ ಮಾಡ್ತಾರೆ. ಈ ಹರಾಜು ಪ್ರಕ್ರಿಯೆಯಲ್ಲಿ ಗಮನಿಸಬೇಕಾದಂತ ಅಂಶ ಏನು ಅಂತ ಹೇಳಿದ್ರೆ, ಈ ಏನು ಜಿನ್ನಿ ಮಿಲ್ಕ್ ಅಂತಕ್ಕಂಥ ಕಂಪನಿ ರೈತರಿಗೆ ಕತ್ತೆಗಳನ್ನ ನೀಡ್ತಕ್ಕಂತ ಸಂದರ್ಭದಲ್ಲಿ 3 ಲಕ್ಷಕ್ಕೆ 2 ದೊಡ್ಡ ಕತ್ತೆ ಮತ್ತು ಒಂದು ಸಣ್ಣ ಕತ್ತೆಯನ್ನ ಕೊಡ್ತಾ ಇತ್ತು. ಆ 3 ಕತ್ತೆಗಳಿಗೆ 3 ಲಕ್ಷ ರೂಪಾಯಿಯನ್ನ ಕೂಡ ನಿಗದಿ ಮಾಡಿದ್ರು. ಆ ತದನಂತರದಲ್ಲಿ ಈ ಏನು ಹರಾಜು ಪ್ರಕ್ರಿಯೆಯಲ್ಲಿ ಗಮನಿಸಬೇಕಾದಂತ ಅಂಶ ಅಂತ ಹೇಳಿದ್ರೆ, ಒಂದು ಕತ್ತೆ ಹರಾಜು ಪ್ರಕ್ರಿಯೆಯಲ್ಲಿ 6,500 ರೂಪಾಯಿಗೆ ಮಾರಾಟ ಆಗುತ್ತೆ.
ಹಾಗಾಗಿ ಒಟ್ಟಾರೆ ರೈತರು ಕತ್ತೆಗಳ ಹೆಸರಲ್ಲಿ ವಂಚನೆಗೆ ಒಳಗಾದ್ರು. ತದನಂತರದಲ್ಲಿ ಕತ್ತೆಗಳ ಮಾರಾಟ ಹರಾಜು ಪ್ರಕ್ರಿಯೆಯಲ್ಲಿ ಕೇವಲ ಒಂದು ಕತ್ತೆ 6,500 ರೂಪಾಯಿಗೆ ಹೋಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಗಮನಿಸಬೇಕಾದಂತ ಅಂಶ ಆಗಿರುತ್ತೆ. ಒಟ್ಟು 44 ಕತ್ತೆಗಳು, ಒಂದು ಕತ್ತೆ ಮರಿ ಹರಾಜಾಗಿರ್ತಕ್ಕಂಥದ್ದು. 2,20,000 ರೂಪಾಯಿ ಹಣವನ್ನ ಈಗ ಕತ್ತೆಗಳ ಹರಾಜು ಕೂಡ ನಡೆದಿರ್ತಕ್ಕಂಥದ್ದು. ಆ ಎಲ್ಲ ಕತ್ತೆಗಳನ್ನ ಸುರೇಶ್ ಅಂತಕ್ಕಂಥ ವ್ಯಕ್ತಿ ಕೂಡ ಈಗ ಪಡ್ಕೊಂಡಿರ್ತಕ್ಕಂಥದ್ದು ಹರಾಜಿನಲ್ಲಿ. ಅಂತೂ ಇಂತೂ ಕತ್ತೆಗಳಿಗೆ ಈಗ ಬಿಡುಗಡೆ ಭಾಗ್ಯ ಸಿಕ್ಕಿರ್ತಕ್ಕಂಥದ್ದು. CID ಅಧಿಕಾರಿಗಳು ಕೂಡ ಮಾನವೀಯತೆ ನೆಲೆಗಟ್ಟಿನಲ್ಲಿ ಕೂಡ ಕತ್ತೆಗಳ ಬಿಡುಗಡೆಗೆ ಇದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು. ಕೋರ್ಟ್ ಅನುಮತಿಯನ್ನ ಪಡೆದುಬಿಟ್ಟು ಕತ್ತೆಗಳನ್ನ ಕೂಡ CID ಅಧಿಕಾರಿಗಳು ಹರಾಜನ್ನ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಗಮನಿಸಬೇಕಾದಂತ ಅಂಶ ಏನು ಅಂತ ಹೇಳಿದ್ರೆ ದಿವ್ಯಶ್ರೀ, ಈಗ Zee Kannada News ಕೂಡ ಮಾನವೀಯತೆ ನೆಲೆಗಟ್ಟಿನಲ್ಲಿ ಸತತ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಕತ್ತೆಗಳಿಗೂ ಕೂಡ ಒಂದಿಷ್ಟು ಆಹಾರವನ್ನ ಕೊಡಿಸೋದ್ರಲ್ಲೂ ಕೂಡ ಈ Zee Kannada News ಕೂಡ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ ನಂತರ CID ಅಧಿಕಾರಿಗಳು ಕೂಡ ಈ ವಿಷಯ ಗೊತ್ತಾದ ಮೇಲೆ ಅವುಗಳಿಗೆ ಬಿಡುಗಡೆಯನ್ನಾದ್ರೂ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೋರ್ಟ್ ಅನುಮತಿ ಪಡೆದುಕೊಂಡು ಈಗ ಕತ್ತೆಗಳನ್ನ ಹರಾಜು ಪ್ರಕ್ರಿಯೆ ಮಾಡಿ ಆ ಎಲ್ಲ 44 ಕತ್ತೆಗಳನ್ನ ಸುರೇಶ್ ಅಂತಕ್ಕಂಥ ವ್ಯಕ್ತಿ ಹರಾಜು ಪ್ರಕ್ರಿಯೆಯಲ್ಲಿ ಪಡೆದುಕೊಂಡು ಆ ಕತ್ತೆಗಳಿಗೆ ಬಿಡುಗಡೆಯನ್ನು ಕೂಡ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ದಿವ್ಯಶ್ರೀ.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.